ಈ ವಿಡಿಯೋದಲ್ಲಿ ದರ್ಶನ್ ಸರ್ ಅವರ ಜೀವನದ ಕಷ್ಟದ ದಿನಗಳಲ್ಲಿ ನಿಂತ್ಕೊಂಡವ್ರು ಯಾರು, ಯಾರು ತನ್ನ ಮಗ ಎಂದುಕೊಂಡಿದ್ರು, ತನ್ನ ಸಹೋದರ ಅನ್ಕೊಂಡಿದ್ರು, ತನ್ನ ಜೀವ ಅನ್ಕೊಂಡಿದ್ರು, ಅವರೆಲ್ಲರೂ ಸಹ ಕಷ್ಟದ ಕಣ್ಣಂಚಿನಲ್ಲಿ ನೀರು ಬರುವ ಸಂದರ್ಭದಲ್ಲಿ ಬೆನ್ನಿಗೆ ಚೂರಿ ಹಾಕಿ ದೂರಾದ್ರು. ಯಾಕೆ ದೂರಾದ್ರು, ಯಾವ್ದಕ್ಕೋಸ್ಕರ ದೂರಾದ್ರು ಎಲ್ಲವನ್ನ ಈ ವಿಡಿಯೋದಲ್ಲಿ ಬಿಚ್ಚಿಡ್ತೀನಿ. ನಿಮಗೆ ಗೊತ್ತಿರಬೇಕು, ದರ್ಶನ್ ಸರ್ ಅವರ ಜೀವನ ಬಂತು ಯಾವಾಗ ಅಂತಂದ್ರೆ ಮೆಜೆಸ್ಟಿಕ್ಕಿಂದ ಎಂಟ್ರಿಯಾಗಿ ತಮ್ಮ ಚಿತ್ರರಂಗದಲ್ಲಿ ಪಾದಾರ್ಪಣೆ ಮಾಡಿ ಅಲ್ಲಿಂದ ಬೆಳೆದು ಎಲ್ಲ ಕಷ್ಟ ನೋವುಗಳನ್ನ ತಿಂದು, ಸೊ ಎಂತಹ ಕಷ್ಟಗಳು ಬಂದರೂ ಸಹ ಅವೆಲ್ಲವನ್ನ ಪಾರು ಮಾಡ್ಕೊಂಡು ಬಂದು ನಿಂತಿದ್ದು ಕಾಟೇರ ಮಟ್ಟ. ಕಾಟೇರ ಫುಲ್ ಸಕ್ಸಸ್ ಆಗಿ ತನ್ನದೇ ಆದ ಇತಿಹಾಸ ಸೃಷ್ಟಿಸಿ ಒಂದು ಇತಿಹಾಸ ಮಟ್ಟ ಸೇರಿದಾಗ ದರ್ಶನ್ ಸರ್ ಅವರಿಗೆ ಒಂದು ಕುತ್ತು ಬಂದು ಒದಗಿತ್ತು. ಅದೇ ನಿಮಗೆಲ್ರಿಗೂ ಗೊತ್ತಿದೆ, ಒಂದು ಹತ್ಯದ ಹತ್ಯೆಕಾಂಡದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಕಾರಣಕ್ಕೆ ಅವರನ್ನ ಜೈಲು ಪಾಲ್ ಮಾಡಲಾಗತ್ತೆ. ಅವರನ್ನ ಜೈಲಲ್ಲಿ ಅಲದಾಡಿಸಲಕ್ಕೆ ಶುರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಕೋರ್ಟು ಕಚೇರಿ ಇವೆಲ್ಲವೂ ಶುರುವಾಗುತ್ತೆ. ಅದೇ ಸಂದರ್ಭದಲ್ಲಿ ಅವರು ಬೆನ್ನು ನೋವು ಕೂಡ ತೀರಾ ಅತಿರೇಕಕ್ಕೆ ಇರುತ್ತೆ. ಆದರೆ ಇಷ್ಟೆಲ್ಲ ನಡೀತಿದ್ರೂ ಕೂಡ ಯಾರೂ ಸಹ ದರ್ಶನ್ ಸರ್ ಸಹಾಯ ಪಡೆದುಕೊಂಡು ಬಂದವರು, ದರ್ಶನ್ ಸರ್ ಸಹಾಯ ತಗೊಂಡವರು, ಕಷ್ಟ ಅನ್ನದೆ ಬಿಸಿಲು ಅನ್ನದೆ ಎಲ್ಲೂ ಸಲ ಏನನ್ನೂ ನೋಡದೆ ಉಪವಾಸ ಇದ್ದು ಕೆಲವು ಸಾರಿ ಪ್ರಚಾರಕ್ಕೆ ಹೋಗಿದ್ರು. ನಿಮಗೆ ಗೊತ್ತಿದೆ, ಓಪನ್ ಆಗಿ ನಾನು ಹೇಳ್ತಾ ಇದ್ದೀನಿ, ಪ್ರಚಾರಕ್ಕೆ ಸಹ ಹೋಗಿದ್ರು. ನನ್ನ ಮಗ ನನ್ನ ಮಗ ನನ್ನ ಮಗ ಅಂತಿದ್ದ ತಾಯಿ ದಯವಿಟ್ಟು ಆ ಬೆನ್ನು ನೋವು ಹೇಗಿದೆ ಕಂದ ಅಂತ ಕೇಳಲಿಕ್ಕೆ ಬರಲಿಲ್ಲ. ಆ ಬೆನ್ನು ನೋವು ನಿಮಗೆ ಹೇಗಿದೆ ದರ್ಶನ್ ಅವರೇ ಅಂತ ಕೇಳಲಿಕ್ಕೆ, ನನ್ನ ಮಗನೇ ನಿನಗೆ ಬೆನ್ನು ನೋವು ಹೇಗಿದೆ ಅಂತ ಕೇಳಲಿಕ್ಕೆ ಬರಲಿಲ್ಲಲ್ಲ. ಸೊ ಆ ನೋವಿನ ಸಂಗತಿ ದರ್ಶನ್ ಸರ್ಗಿಲ್ಲ ಅನ್ಕೋಬೇಡಿ, ಆ ನೋವು ದರ್ಶನ್ ಅವ್ರಿಗಿಲ್ಲ ಅನ್ಕೋಬೇಡಿ, ಆ ನೋವಿದೆ. ಆಗ ಬೆನ್ನು ನೋವಿನ ಕಾಲದಿಂದ, ಕಾಲು ನೋವುಗಳಿಂದ, ಬೆನ್ನು ನೋವಿನಿಂದ ನರಳಾಡ್ತಿರೋ ದರ್ಶನ್ ಸರ್ನ ನೋಡಕ್ಕೆ ಬಂದಿತ್ತು ಹೆತ್ತು ಹೊತ್ತು ಸಾಕಿ ಸಲುಹಿದ್ದ ಮೀನಮ್ಮನೇ ಅಲ್ಲಿ ಬಂದಿತ್ತು. ಯಾರು ಸಹ ಅದಕ್ಕಿಂತ ಮುಂಚೆ ನನ್ನ ಮಗ ಅಂತ ಬರಲಿಲ್ಲ, ನನ್ನ ಮಗ ಅಂತ ನಿಂತ್ಕೊಳ್ಳಿಲ್ಲ. ಯಾರ ಬಿಸಿಲಲ್ಲಿ ನಿಂತ್ಕೊಂಡು ಯಾರಿಗೋಸ್ಕರ ಮಧ್ಯಾಹ್ನದ ಒಂದು ಹೊತ್ತು ಊಟವನ್ನು ತ್ಯಜಿಸಿ ಪ್ರಚಾರ ಮಾಡಿದ್ದೋ ದರ್ಶನ್ ಸರ್, ಅಲ್ಲಿ ಒಬ್ಳು ತಾಯಿ ಸಹ ಬರಲಿಲ್ಲ. ಯಾರು ತನ್ನ ತಾಯಿಯ ಜೊತೆಗೆ ಸ್ವಲ್ಪ ವಿನಾಕಾರಣ ಜಗಳ ಕಾರಣದಿಂದ ದೂರವಾಗಿದ್ರೂ ಸಹ ದರ್ಶನ್ ನರಳಾಟವನ್ನು ನೋಡಲಾಗದೆ ಬಂದಿತ್ತು ಮೀನಾ ತೂಗುದೀಪ ವಿನಃ ಬೇರೆ ಯಾವ ತಾಯಿನೂ ಅಲ್ಲಿ ಬರಲಿಲ್ಲ. ದರ್ಶನ್ ಅವರನ್ನ ಬಿಸಿಲಲ್ಲಿ ಪ್ರಚಾರಕ್ಕಿಳಿಸಿ, ಮಧ್ಯಾಹ್ನದ ಒಂದು ಹೊತ್ತು ಊಟದ ಉಪವಾಸ ಮಲಗಿಸಿ, ಅವ್ರನ್ನ ಉಪವಾಸ ಇರಿಸಿ, ಆ ಸಂದರ್ಭದಲ್ಲಿ ಯಾರು ತನ್ನ ಲಾಭವನ್ನು ತಗೊಂಡಿದ್ಲು ಆ ತಾಯಿ, ಆ ನನ್ನ ಮಗ ನನ್ನ ಮಗ ನನ್ನ ದೊಡ್ಡ ಮಗ ಅಂತಿದ್ಲು ತಾಯಿ, ಆ ತಾಯಿ ಬರಲಿಲ್ಲ ಕಣ್ರಯ್ಯ. ಆ ಸಂದರ್ಭದಲ್ಲಿ ಕಣ್ಣೀರು ಹಾಕಿತ್ತು ನನ್ನ ಮಗ ಕಷ್ಟದಲ್ಲಿದ್ದಾನೆ ಅಂತ ಕಣ್ಣೀರು ಹಾಕಿತ್ತು ಮೀನಮ್ಮ ಒಬ್ಬರೇ ಅನ್ನೋದನ್ನ ಇವತ್ತು ದರ್ಶನ್ ಸರ್ ಅಭಿಮಾನಿಗಳು ಮರಿಬಾರದು. ನೀವು ಮರೆತು ನಡೆದ್ರೆ ಅಭಿಮಾನಿಯಾಗಿದ್ದಕ್ಕೂ ವ್ಯರ್ಥ ಆಗತ್ತೆ. ಕಷ್ಟ ಅಂತ ಬಂದಾಗ ಸೊತ್ತು ಹೊತ್ತು ಸೊತ್ತು ಎಲ್ಲ ಕಷ್ಟಗಳನ್ನ ಪರಿಹರಿಸಿಕೊಂಡು ಬೆಳೆದು ಆ ದರ್ಶನ್ ರವರನ್ನ ಇಷ್ಟು ದೊಡ್ಡ ಮಟ್ಟದಕ್ಕಾಗಿ ನಿಮ್ಮ ಬಾಸ್, ನಮ್ಮ ಬಾಸ್, ಕರ್ನಾಟಕದ ಬಾಸ್ ಅಂತ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಒಂದು ಹುರುಪು ತುಂಬಿಕೊಂಡು ನನ್ನ ಮಗ ಅಂತ ಬೆಳೆಸ್ಕೊಂಡು ಬಂದಿದ್ದು ಮೀನಮ್ಮ. ಆದರೆ ಯಾರೂ ಸಹ ಮಾಧ್ಯಮಗಳ ಮುಂದೆ ಹೇಳ್ತಿದ್ರಲ್ಲ, ನನ್ನ ಮಗ, ನಮ್ಮ ಅಣ್ಣ, ನಮ್ಮ ಬಾಸು, ಯಾರೂ ಬರಲಿಲ್ಲ. ಬಂದಿದ್ದು ಒಬ್ಬನೇ, ಸೊ ಅದೇ Dhanvir Gowda ಬಂದ್ರು. ಒಪ್ಕೊಳ್ಬೇಕಿದನ್ನ. ಅದಾದ ನಂತರ ಯಾರು ಸಹ ನನ್ನ ಅಣ್ಣ ನನ್ನ ಅಣ್ಣ ನನ್ನ ಅಣ್ಣ ಅಂತ ಅನ್ಕೊಂಡಿದ್ರು ಅವ್ರು ಯಾರೂ ಬರಲಿಲ್ಲ. ಬಂದಿದ್ದು ಸ್ವಂತ ತಮ್ಮ ದಿನಕರ್ ತೂಗುದೀಪ. ಯಾರು ಬಂದ್ರು ಆ ಸಂದರ್ಭದಲ್ಲಿ? ನಮ್ಮಣ್ಣ ಅಂತ ಹೇಳಿದವ್ರು ಯಾರಾದರೂ ಬಂದ್ರ ಆ ಸಂದರ್ಭದಲ್ಲಿ? ದರ್ಶನ್ ರವರು ನರಳಾಟ ನಡೆದ ನಡೆದಿತ್ತಲ್ಲ, ಜೈಲಿನಲ್ಲಿ ವಿಲಿ ವಿಲಿ ಒದ್ದಾಡ್ತಿದ್ರಲ್ಲ. ಅಲ್ಲ, ನೀವು ಕೇಳಬಹುದು, ಕೆಲವರು ಪ್ರಶ್ನೆ ಮಾಡಬಹುದು, ಅಖಂಡನೀಯಗಳು ಬರ್ತಾರೆ, ಅಲ್ಲ ದರ್ಶನ್ ರವರು ಆ ಸಂದರ್ಭದಲ್ಲಿ ಬಂದು ಅವ್ರು ಏನು ಮಾಡಬೇಕಿತ್ತು ಅಂತ. ಏನು ಮಾಡಬೇಕಾಗಿಲ್ಲ, ಜೈಲಿಗೆ ಬಂದು ಜೈಲಿಂದ ಬಿಡಿಸ್ಕೊಂಡು ಹೋಗಿ ಅಂತ ದರ್ಶನ್ ರವ್ರ ಮನ್ಸು ಹೇಳ್ತಿರ್ಲಿಲ್ಲ. ಒಂದೇ ಬಂದು ಅಣ್ಣ ಹೇಗಿದೆಯಾ ಅಣ್ಣ ಅಂತ ಅಣ್ಣ ಅಣ್ಣ ಅಂತ ಮಾಧ್ಯಮದ ಮುಂದೆ ಮಾತಾಡಿದಂತಹ ಅಣ್ಣ ತಮ್ಮಂದ್ರು ಅಣ್ಣ ಹೇಗಿದೆಯಾ ಅಣ್ಣ ಅಂತ ಬಂದು ಕೇಳಿದ್ದಿದ್ರೆ ದರ್ಶನ್ ರವರ ಮನಸ್ಸು ಅಲ್ಲಿ ಶಾಂತವಾಗ್ತಿತ್ತು. ಆ ತಾಯಿ ಆಗಿರೋಳು ಕೇಳ್ಕೊಂಡಿದ್ಲಲ್ಲ, ನನ್ನ ಮಗ ನನ್ನ ಮಗ ಅಂತ ಎಲ್ಲ ಮಾಧ್ಯಮಗಳ ಮುಂದೆ ಹೇಳ್ತಿದ್ಲಲ್ಲ ಪುಣ್ಯಾತ್ಗಿತ್ತಿ ತಾಯಿ, ಅವರು ನನ್ನ ಮಗ ನಾನು ನೋಡಕ್ ಬಂದಿದ್ದೀನಿ, ಹೇಗಿದೆಯಾ ಕಂದ, ನೀನೇನು ಚಿಂತೆ ಮಾಡಬೇಡ, ನಾಳೆ ಒಳ್ಳೆ ಕಾಲ ಬರುತ್ತೆ ಅಂತ ಧೈರ್ಯ ತುಂಬಿದಿದ್ರೆ ಆ ದರ್ಶನ್ ಸರ್ ಇವತ್ತು ಎಷ್ಟು ಖುಷಿಯಾಗಿರೋರು. ಅವರ ಮನಸ್ಸು ಇವತ್ತು ಡೆವಿಲ್ ಸಿನಿಮಾದಲ್ಲಿ ತೊಡಗಿದೆ. ಆದರೆ ಎಲ್ಲರ ಕನಸುಗಳು, ಎಲ್ಲರ ಕನ್ನಾಟಿಕೆಗಳು ಅವರ ಕಣ್ಣಂಚಿನಲ್ಲಿ ಕಟ್ಟಿಟ್ಟ ಹಾಗೆ ಇದೆ. ನೀವು ಪ್ರಶ್ನೆ ಮಾಡಬಹುದು, ಇದೆಲ್ಲ ನಿನಗೆ ಹೇಗೆ ಗೊತ್ತು, ಇದೆಲ್ಲ ನಿನಗೆ ಹೇಗೆ ಗೊತ್ತು ಅಂತ. ಗೊತ್ತಾಗ್ಲಿಕ್ಕೆ ನಾನು ದೂರದಲ್ಲಿಲ್ಲ, ಹತ್ತಿರದಲ್ಲೇ ಇದ್ದೀನಿ. ಹಂಗಾಗಿ ನನಗೆಲ್ಲವೂ ಸಹ ಗೊತ್ತು. ಅದರಲ್ಲೂ ಜ್ಞಾನವುಳ್ಳವನ್ನ ನನಗೆಲ್ಲನೂ ಗೊತ್ತು. ನಿಮ್ಮ ಥರ ಸುಮ್ಮನೆ ಬೂಟಾಟಿಕೆ ಮಾಡಿಕೊಂಡು ಬಂದವನಲ್ಲ. ದರ್ಶನ್ ಸರ್ ಅಂದ್ರೆ ಏನು ಅನ್ನೋದು ಅರಿತುಕೊಂಡು ಬಂದವನು. ಕೇವಲ ಬೇರೊಬ್ಬರ ಮೇಲಿರುವ ಅಭಿಮಾನ, ದುರ್ಬಾ ಅಭಿಮಾನದಿಂದ ಒಬ್ಬ ಪುಣ್ಯಾತ್ಮನನ್ನ ಕೆಟ್ಟ ರೀತಿಗೆ ತೆಗೆದುಕೊಂಡು ಹೋಗುವಂತಹ ನೀಚ ಬುದ್ಧಿಯನ್ನ ನನಗೆ ಬಂದಿಲ್ಲ. ಯಾಕಂದ್ರೆ ನಾನು ನಿಜವಾಗಲೂ ಕೂಡ ಕನ್ನಡದ ಮಣ್ಣಿನಲ್ಲಿ ಹುಟ್ಟು ಹುಟ್ಟಿ ಕನ್ನಡದ ಮಣ್ಣಿನಲ್ಲಿ ಬೆಳೆದಂಥ ಮಗ ನಾನು.
ನನಗೆ ಗೊತ್ತಿದೆ ಯಾರಿಗೆ ಎಷ್ಟು ಪುಣ್ಯಾತ್ಮನಾಗಿ ಬೆಳೀತಾ ಇದ್ದಾರೆ, ಯಾರೆಷ್ಟು ದುರ್ಬುದ್ಧಿಯನ್ನು ಇಟ್ಕೊಂಡು ಬಂದಿದ್ದಾರೆ ಅನ್ನೋದು. ದರ್ಶನ್ ರವರ ಜೀವನದಲ್ಲಿ, ದರ್ಶನ್ ಸರ್ ಅವರ ಜೀವನದಲ್ಲಿ ಯಾರು ಎಷ್ಟು ಕಷ್ಟಕ್ಕೆ ಸಮಯಕ್ಕಾದ್ರೂ, ಯಾರು ಎಷ್ಟು ಕಷ್ಟಕ್ಕೆ ಸಮಯಕ್ಕಾಗಿಲ್ಲ ಅನ್ನೋದು ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇದೆ. ನೀವು ಬೇಕಂದ್ರೆ ದರ್ಶನ್ ಸರ್ನ ಹತ್ರ ಹೋಗಿ ಕೇಳಿದ್ರೆ, ಯಾರಾದ್ರೂ ಇವ್ರು ಹೇಳಿರೋ ಸತ್ಯನ ಅಂತ ನನ್ನ ವಿಡಿಯೋ ಏನಾದರೂ ತೋರಿಸಿ ಹೇಳಿದ್ರೆ, ಈ ವಿಡಿಯೋ ಸುಳ್ಳು ಅಂತ ಅವ್ರು ಏನಾದರೂ ಹೇಳಿದ್ರೆ, ಇವತ್ತೇ ನನ್ನ ಚಾನಲ್ನ ನಾನು ಬಂದ್ ಮಾಡ್ತೀನಿ, ಬೇರೆ ಆರಂಭಿಸ್ತೀನಿ. ಇವತ್ತೇ ಈ ಚಾನಲ್ಗೆ ಮಣ್ಣು ಹಾಕ್ಬಿಡ್ತೀನಿ ನಾನು, ಏನಾದರೂ ದರ್ಶನ್ ಸರ್ ಇದು ಸುಳ್ಳು ಅಂತ ಹೇಳಿದ್ರೆ. ಯಾರು ಆ ಸಂದರ್ಭದಲ್ಲಿ ಬರಲಿಲ್ಲ, ನೋವಿನ ಸಂಗತಿ ಏನು ಅಂತ ಕೇಳಲಿಲ್ಲ. ಜೈಲಿನಲ್ಲಿದ್ದಂಥ ಸಂದರ್ಭದಲ್ಲಿ ದರ್ಶನ್ ಸರ್ನ ಮಗನೇ ಹೇಗಿದೆಯೋ ಅಂತ ಕೇಳಲಿಕ್ಕೆ ತಾಯಿ ಅಂತ ಬಂದಿದ್ದು ಸ್ವಂತ ಹೆರಿಗೆ ನೀಡಿ ಸ್ವಂತ ಸಾಕಿ ಸಲುಹಿದ್ಲಲ್ಲ ಮೀನಾ ತೂಗುದೀಪ ಮಾತ್ರ ಬಂದಿತ್ತು. ಯಾರು ನಡಬರಕ್ಕೆ ಬಂದು ಮಧ್ಯದಲ್ಲಿ ಬಂದು ಲಾಭಕ್ಕಾಗಿ ನನ್ನ ಮಗ ನನ್ನ ಮಗ ಅಂತ ಎದೆ ತಟ್ಟಿ ಹೇಳಿದ್ರಲ್ಲ, ಅವ್ರು ಯಾರೂ ಬರಲಿಲ್ಲ. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಅಭಿಮಾನಿಗಳು. ಎಷ್ಟಂತ ನೊಂದುಕೊಂಡಿದ್ದಾರೆ ಅನ್ನೋದು. ಇವತ್ತು ಹೊರಗಡೆ ಬಂದು ಟೇಬಲ್ ಸಿನಿಮಾ ಮಾಡ್ತಿದ್ದಾರೆ ಅಂತ ಅಷ್ಟು ಈಸಿಯಾಗಿ ಮರ್ತು ಬಿಡಬೇಡಿ ಹಿಂದಿದ್ದನ್ನೆಲ್ಲ. ಅವರು ಅನುಭವಿಸಿದಂತಹ ನೋವಿನ ದಿನಗಳು ಮರಿಲಿಕ್ಕೆ ಸಾಧ್ಯ ಇಲ್ಲ. ಅಭಿಮಾನಿಗಳು ಒಂದು ವೇಳೆ ಮರಿಬಹುದು, ಆದರೆ ಅದನ್ನ ದರ್ಶನ್ ಸರ್ಗೆ ಮರಿಲಿಕ್ಕೆ ಸಾಧ್ಯ ಇಲ್ಲ. ಆ ಸಂದರ್ಭದಲ್ಲಿ ಯಾರು ಬಂದು ನಿನಗೆ ಒಳ್ಳೆ ಕಾಲ ಬರುತ್ತೆ, ನೀನು ಚಿಂತಿಸಬೇಡ ಅಂತ ಭುಜದ ಮೇಲೆ ಕೈ ಇಟ್ಟು ಹೋಗಿದ್ದಾರೋ ಅವರನ್ನು ಎಂದಿಗೂ ಸಹ ದರ್ಶನ್ ಸರ್ ಮರೆಯೋದಿಲ್ಲ. ಅದನ್ನ ಫಸ್ಟ್ ನಾವು ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ದರ್ಶನ್ ಅವರಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಬಹಳ ದಿನ ಹತ್ತತ್ತೆ. ನೀವು ಇಲ್ಲೊಂದು ಪ್ರಶ್ನೆಯನ್ನ ಮಾಡ್ಬೋದು ನನಗೆ, ಅಲ್ಲಪ್ಪ ಯಾಕೆ ನಿನಗೆ ದರ್ಶನ್ ಸರ್ ಮೇಲೆ ಇಷ್ಟೊಂದು ಆ, ಸಂಸ್ಕಾರ ಪ್ರೀತಿ ಉಕ್ಕಿ ಹರಿತಿದೆ ಅಂತ ಕೆಲವರು ಜನ ನನ್ನ ಪ್ರಶ್ನೆ ಮಾಡ್ತಾರೆ. ನಾನು ನಿಜವಾಗ್ಲೂ ಹೇಳ್ತೀನಿ, ಯಾವುದೋ ಅಭಿಮಾನದಿಂದಲೋ ಅಥವಾ ಯಾವುದೋ ಇನ್ಯಾವುದೋ ದುಸ್ಸು ಅಭಿಮಾನದಿಂದಲೋ ಅಥವಾ ಈ ನಾಲ್ಕು ವ್ಯೂಸು ನಾಲ್ಕು ಸಬ್ಸ್ಕ್ರೈಬರ್ಸು ನಾಲ್ಕು ಲೈಕ್ಸ್ಗೂ ಅಂತ ನೀವು ಅನ್ಕೊಂಡಿದ್ರೆ ಅದು ದೇವರಾಣೆಗೂ ಸುಳ್ಳು, ಆ ತಾಯಿ ಚಾಮುಂಡೇಶ್ವರಿ ಆಣೆಗೂ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದೇ ತುಮಕೂರಿನಲ್ಲಿ ಒಂದು ಸಣ್ಣ ಕುಟುಂಬ ಇತ್ತು. ಆ ಕುಟುಂಬ ತಾಯಿ ತಂದೆ ಒಬ್ಳೇ ಮಗಳು. ಆ ಮಗಳು ಎಷ್ಟು ಮೂರು ವರ್ಷದ ಮಗಳಿತ್ತು. ತುಮಕೂರಿನಲ್ಲಿ ನಡೆದಂಥ ಘಟನೆ, ಇದನ್ನ ಮೊದಲು ಕೇಳಿಸ್ಕೊಳ್ಳಿ. ಮಗಳು ಸಣ್ಣ ಮೂರು ವರ್ಷದ ಮಗಳು, ಎಲ್ಲೋ ಒಂದು ಸಣ್ಣ ಗಂಟಾಗಿತ್ತ ಮಗಳಿಗೆ. ಎಂಬತ್ತು ಸಾವಿರ ರೂಪಾಯಿ ಆಪರೇಷನ್ ಕೇಳಿದ್ರು. ಆ ಸಂದರ್ಭದಲ್ಲಿ ನಾನು ಹಿಂಗೆ ಒಂದು ಸಲ ತುಮಕೂರಿಗೆ ಹೋದಂಥ ಸಂದರ್ಭದಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಆ ತಾಯಿ ತಂದೆ ಒಂದ್ ಕಡೆ ಕುತ್ಕೊಂಡು ಕಣ್ಣೀರಾಗ್ತಾ ಇದ್ರು.
ಅಲ್ಲಿ ಜನ ನೋಡ್ತಾ ಇದ್ರು, ಯಾಕೆ ಈ ರೀತಿ ಅಳ್ತಾ ಇದ್ರೆ ಗೊತ್ತಿಲ್ಲ ಅಂತಂದಾಗ, ನಾನು ಹೋಗಿರ್ಲಿಲ್ಲ ಆ ಸಂದರ್ಭದಲ್ಲಿ, ಜನಗಳು ಹೋಗಿದ್ರು. ಏನಾಯ್ತು, ಏನಾದ್ರೂ ಕಳ್ಕೊಂಡ್ರ ಅಂತ ಕೇಳ್ತಾ ಇದ್ರು ಜನಗಳು. ಆ ಸಂದರ್ಭದಲ್ಲಿ ಆ ತಾಯಿ ತಂದೆ ಹೇಳಿತ್ತು, ಎಲ್ಲ ನಟರ ಮನೆಗೆ ಹೋಗಿ ಬಂದ್ವಿ, ನಮ್ಮ ಮಗಳಿಗೊಂದು ಸಣ್ಣ ಗಂಟಾಗಿದೆ, ನಮಗಿರೋದು ಅರ್ಧ ಎಕರೆ ಜಮೀನು, ಮಾರಿದ್ರೆ ನಮ್ಗೆ ಇರ್ಲಿಕ್ಕೆ ಜಾಗ ಸಿಗೋದಿಲ್ಲ, ನಮಗೊಂದು ಸಣ್ಣ ಗುಡಿಸ್ಲಿದೆ, ಎಂಬತ್ತು ಸಾವಿರ ರೂಪಾಯಿ ಬೇಕಾಗಿತ್ತು, ಈಗಾಗಲೇ ನನ್ನ ಹೆಸರ ಮೇಲೆ ಮೂವತ್ತು ಸಾವಿರ ರೂಪಾಯಿ ಸಾಲ ಇದೆ, ನಮ್ಮ ಮಗಳಿಗೆ ಹೇಗೆ ಆಪ್ರೇಷನ್ ಮಾಡಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ, ಯಾರು ಸಾಲನೂ ಕೊಡ್ತಿಲ್ಲ ನಮ್ಮನ್ನ ನೋಡಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂಥೇಳಿ ಆ ಪಾಪ ಆ ಮುಗ್ಧ ಜೀವಗಳ ಕಣ್ಣೀರು ಹಾಕಿದ್ರು. ಆ ಸಂದರ್ಭದಲ್ಲಿ ಕಣ್ಣೀರು ಹಾಕಿದಂಥ ಆ ಸಂದರ್ಭದಲ್ಲಿ ನಾನು ಅಲ್ಲಿದ್ದೆ, ನೋಡಿದೆ. ಏನಾಯ್ತಮ್ಮ ಅಂತ ಕೇಳಿದಾಗ, ಹಿಂಗಾಯ್ತು, ಏನು ನಮಗೇನು ಸಹಾಯ ಸಿಗ್ತಿಲ್ಲ ಅಂತ ಹೇಳಿದಾಗ, ನೀವು ದರ್ಶನ್ ಸರ್ ಮನೆಗೆ ಹೋಗಿದ್ರಾ ಅಂತ. ಇದು ನಿಜವಾಗ್ಲೂ ತಾಯಿ ಚಾಮುಂಡೇಶ್ವರಿ ಪ್ರಮಾಣ ವಚನದಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ. ನಿಜವಾಗ್ಲೂ ಸಹ ಆ ಸಂದರ್ಭದಲ್ಲಿ ಹೋದೆ, ಹೇಳಿದೆ, ದರ್ಶನ್ ಸರ್ ಅವ್ರ ಮನೆಗೆ ಹೋಗಿದ್ರ ಆರ್ ಆರ್ ನಗರದಲ್ಲಿ ಅಂತ ಕೇಳಿದಾಗ ಅವ್ರ ಮನೆಗೆ ಹೋಗೋದು ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಹಿಂಗೆ ಹಿಂಗೆ ಹೋಗ್ಬೇಕು ಅಂತ ಹೇಳಿದಾಗ ಅವ್ರ ನಂಬರ್ ತಗೊಂಡು ಹಿಂಗೆ ಹಿಂಗೆ ಹೋಗಿ ನೋಡಿ ಆಗಬಹುದು ಸಹ, ನನಗೂ ಗೊತ್ತಿರಲಿಲ್ಲ, ನಾನು ಇನ್ನೂ ಅಷ್ಟು ಅದರಲ್ಲಿ ಇದರಲ್ಲಿ ನಿಪುಣ ಇರಲಿಲ್ಲ, ಬಹುಶಃ ಮಾಡ್ಬೋದೇನೋ ಕೇಳಿದ್ದೀನಿ, ದರ್ಶನ್ ಅವ್ರಂದ್ರೆ ಕಷ್ಟದಲ್ಲಿ ಕೈ ಹಿಡಿತಾರಂತ ಕೇಳಿದ್ದೀನಿ, ನನಗೆ ಗೊತ್ತಿಲ್ಲ ಸಂಪೂರ್ಣವಾಗಿ, ಅಲ್ಲೊಂದ್ಸರಿ ಹೋಗಿ ನೋಡಿ ಕೊನೆಯದಾಗಿ ಅಂತ ಹೇಳಿದಾಗ ಹೋದ್ರಂತೆ. ನಮ್ಮ ಮಗಳಿಗಿಂಥದ್ದೊಂದು ಆಪರೇಷನ್ ಮಾಡಿಸ್ಬೇಕು ಸರ್, ನಮಗೆ ದುಡ್ಡು ಬೇಕಾಗಿದೆ ಅಂತ ಕೇಳಿದಾಗ ಸ್ನಾನಕ್ಕೆ ಹೋಗಿದ್ರಂತೆ ದರ್ಶನ್ ಸರ್. ಐದು ನಿಮಿಷ ಸ್ನಾನ ಮಾಡ್ಕೊಂಡ್ ಬರ್ತೀನಿ ಅಂತ ಮೂರು ನಿಮಿಷದಲ್ಲಿ ಬಂದು ಅವರಿಗೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿಯನ್ನು ಕೊಟ್ಟು ಆಪರೇಷನ್ ಮಾಡಿಸ್ಕೊಳ್ಳಿ, ಮಿಕ್ಕಿದ್ದು ಔಷಧಕ್ಕೆಲ್ಲ ಬೇಕಾಗುತ್ತೆ ಇಟ್ಕೊಳ್ಳಿ ಅಂತ ಹೇಳಿ ಕಳಿಸಿದ್ರಂತೆ. ಅದನ್ನ ಫೋನ್ ಮಾಡಿ ಹೇಳಿದ್ರು ನನಗೆ ಅವ್ರು ತುಮಕೂರವ್ರ ಕುಟುಂಬದವರು. ಎಷ್ಟು ಖುಷಿ ಆಯಿತು ಅಂತಂದ್ರೆ ನನಗೆ, ಅಲ್ಲ ನಾನು ಸುಮ್ಮನೆ ಏನೋ ಆ ಸಂದರ್ಭದಲ್ಲಿ ಎಕ್ಸಾಮ್ ಬರೀಲಿಕ್ಕೆ ಹೋದಂಥ ಸಂದರ್ಭ ಇದು. ಆ ಸಂದರ್ಭದಲ್ಲಿ ಬಹಳ ಖುಷಿ ಆಯಿತು, ತೀರಾ ಖುಷಿ ಆಯಿತು. ಅದು ಒಂದು ಇವತ್ತು ದರ್ಶನ್ ಸರ್ನ ಯಾ ಏನೇ ಅನ್ಯಾಯ ಆದರೂ ಕೂಡ ಅವ್ರ ಬೆನ್ನೆಲುಬಾಗಿ ನಿಂತ್ಕೊಳ್ಳೋದಕ್ಕೆ ಕಾರಣ ಅದು ಒಂದೇ ಘಟನೆ. ಏನೇ ಆಗಲಿ ದರ್ಶನ್ ಸರ್ನಂತಹ ಪುಣ್ಯಾತ್ಮನನ್ನ ನಾನು ಸದಾ ಬೆನ್ನೆಲುಬಾಗಿ, ಅವ್ರಿಗೆ ಏನೇ ಅನ್ಯಾಯ ಆದರೂ ಕೂಡ ನಾನು ನಿಂತ್ಕೊಂಡೇ ನಿಂತ್ಕೊಳ್ತೀನಿ. ನನ್ನ ಮೇಲೆ ಸಾವಿರ ಆರೋಪಗಳಾಗಲಿ, ನನ್ನ ಮೇಲೆ ಸಾವಿರ ಜನ ಸಾವಿರ ಮಾತಾಡಲಿ, ಅಂತಹ ಪುಣ್ಯಾತ್ಮನ ಬಗ್ಗೆ ಮಾತಾಡಲಿಕ್ಕೆ ನನಗೆ ಯಾಕ್ರಿ ಭಯ, ನನಗೆ ಯಾಕ್ರಿ ಭಯ? ಅಂತಹ ಪುಣ್ಯಾತ್ಮನ ಬಗ್ಗೆ ಹಾಡಿ ಹೊಗಳಕ್ಕೆ ನನಗೆ ಯಾಕ್ರಿ ಭಯ? ಅದಕ್ಕೆ ಅಭಿಮಾನಿಗಳಿಗೆ ಹೇಳ್ತೀನಿ, ಅವ್ರು ಎಲ್ಲರ ಕಷ್ಟದಲ್ಲಿ ಭಾಗಿಯಾದರೂ ಅವ್ರ ಕಷ್ಟದಲ್ಲಿ ಯಾರೂ ಭಾಗಿಯಾಗಲಿ. ಕೆಲವು ಜನ ತಲೆ ಕೆಡ್ಸ್ಕೋಬೇಡಿ, ಕೆಲವು ಜನ ಏನೇನೋ ಮಾತಾಡ್ತಾರೆ ದರ್ಶನ್ ಸರ್ ಬಗ್ಗೆ, ನಾನು ಹೇಳಲಿಕ್ಕೆ ಹೋಗಲ್ಲ. ಹಾದಿ ಬೀದಿಯಲ್ಲಿ ಕೂತ್ಕೊಂಡು ದರ್ಶನ್ ಸರ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋರು ಅವ್ರ ಹಾದ ಬೀದಿಯಲ್ಲೇ ಇರ್ತಾರೆ ವಿನಃ ಅವರು ಪಲ್ಲಂಗ ಏರ್ಲಿಕ್ಕೆ ಸಾಧ್ಯ ಇಲ್ಲ, ಅವರು ಅರಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅಂಥವ್ರ ಬಗ್ಗೆ ಚಿಂತಿಸಬೇಡಿ. ಒಳ್ಳೆ ಪುಣ್ಯಾತ್ಮನಿಗೆ ಅಭಿಮಾನಿಯಾಗಿದ್ದೀರಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಯಾಕೆ ನೊಂದ್ಕೊಳ್ತೀರಾ? ಯಾಕೆ ಇಂಥ ಏರೋ ಏನೇನೋ ಮಾತಾಡ್ತಾರೆ ಅಂತ ಯಾಕೆ ಬೇಜಾರಾಗ್ತೀರ? ಯಾರು ಬೇಜಾರಾಗಬೇಡ್ರಿ, ಕೊಳೆಮೆನೇ ಇಲ್ಲ.
ಅಂತ ಪುಣ್ಯಾತ್ಮನ ಬಗ್ಗೆ ಚಿಂತಿಸಬೇಡ್ರಿ. ದರ್ಶನ್ ಸರ್ಗೆ ಬಂದಿದ್ದು ಕಷ್ಟದಲ್ಲಿ ಮೀನಮ್ಮ, ಆಮೇಲೆ ಸ್ವಂತ ತಮ್ಮ ಧನ್ವೀರು, ಧನ್ವೀರು ಸ್ವಂತ ತಮ್ಮನಂತನೇ ಇರೋ ಧನ್ವೀರು, ಆಮೇಲೆ Dinkar thugudeepa, ಇವರು ಬಿಟ್ಟರೆ ಯಾರು ಬಂದಿಲ್ಲ ಆ ಸಂದರ್ಭದಲ್ಲಿ. ನೀವು ಅನ್ಕೊಂಡ್ರಲ್ಲ. ಆಮೇಲೆ ಮಾತುಗಳಲ್ಲೇ ಮಾತಿನಂತೆ ಮುತ್ತಿನಂತ ಮಾತುಗಳನ್ನು ಹೇಳಿ ಧೈರ್ಯ ತುಂಬಿದ್ದು Rachita Ram, ಅವ್ರನ್ನು ಮರಿಬಾರ್ದು. ಇವರಷ್ಟೇ ಬಂದಿದ್ದಲ್ಲಿ ಬೆರಳೆಣಿಕೆಯಷ್ಟು ಜನ ಮಾತ್ರ ಬಂದಿದ್ದು. ಅದಕ್ಕೆ ಸುಮ್ ಸುಮ್ಮನೆ ದರ್ಶನ್ ಸರ್ಗೇನು ಹುಚ್ಚಿಡ್ದಿರ್ಲಿಲ್ಲ ಇವರಿಗೆ thanks ಅಂತ ಹೇಳಲಿಕ್ಕೆ. ಯಾಕೆ thanks ಹೇಳಿದ್ರು ಅಂದ್ರೆ ಜನಕ್ಕೆ ಗೊತ್ತಾಗ್ಲಿ ಅಂತ, ಅಭಿಮಾನಿಗಳಿಗೆ ಗೊತ್ತಾಗ್ಲಿ ಅಂತ thanks ಹೇಳಿದ್ರು ಕಣ್ರಯ್ಯ ದರ್ಶನ್ ಸರ್. ಅದು ನಿಮಗೆ ಗೊತ್ತಾಗ್ಲಿಲ್ಲ, ಜನ ಅನ್ಕೊಂಡ್ರು ಸಹಾಯ ಮಾಡಿದಕ್ಕೆ thanks ಹೇಳಿ. ಸಹಾಯ ಮಾಡಿದ್ದಕ್ಕೆ thanks ಹೇಳುವಂತಹ ಋಣ ಈ ಇವ್ರು ದರ್ಶನ್ ಸರ್ ಅವರ ಋಣ ಇವ್ರ ಮೇಲೆ ಸಾಕಷ್ಟಿದೆ. ಅದಕ್ಕೆ ಧನ್ವೀರ್ ಅವರು ಒಂದು ಕಡೆ ಹೇಳ್ತಾರೆ, ನೀವು ನಮಗೆ thanks ಹೇಳ್ಬೇಕಾ ಬಾಸು ಅಂತ. ಅವರು thanks ಹೇಳಿದ್ದಕ್ಕೆ ಕಾರಣ ಮಾಡಿರುವ ಸಹಾಯಕ್ಕೆ, ಅದರ ಜೊತೆಗೆ ಅಭಿಮಾನಿಗಳಿಗೆ ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡ್ರಲ್ಲಪ್ಪ ಕಷ್ಟ ಸಮಯದಲ್ಲಿ ಇವರು ಅಂತ ಅಭಿಮಾನಿಗಳಿಗೆ ಗೊತ್ತಾಗಿ ಅವರನ್ನ ಕೈ ಹಿಡಿಲಿ, ಯಾವ ಸಂದರ್ಭದಲ್ಲೂ ಅವರನ್ನ ಕೈ ಬಿಡಬಾರ್ದು ಅನ್ನುವಂಥ ಸಂದರ್ಭವನ್ನ ದರ್ಶನ್ ಸರ್ ಸೂಚಿಸಿದ್ರು. ಇನ್ನೊಬ್ಬರಿಗೆ ಕೈ ಹಿಡಿಬಾರ್ದು ಅಂತ ಸೂಚನೆ ಅಲ್ಲ ಅದು. ಇವರನ್ನ ಕೈ ಬಿಡಬೇಡಿ, ನನ್ನ ಕಷ್ಟದ ಸಂದರ್ಭದಲ್ಲಿ ಕೈ ಹಿಡಿದ್ರು ಇವರನ್ನ ನೀವು ಕೈ ಬಿಡಬೇಡಿ ಅಂತ ಅಭಿಮಾನಿಗಳಿಗೆ ಕೊಟ್ಟ ಸಂದೇಶ ಹೊರತು ನೀವು ಅನ್ಕೊಂಡಿರೋ ರೀತಿಯಲ್ಲಿ ಜಸ್ಟ್ thanks ಅಲ್ಲ ಅದು. ಅದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಧನ್ಯವಾದಗಳು ತಮ್ಮೆಲ್ಲರಿಗೂ ಸಹ. ಯಾವಾಗಲೂ ಸಹ ದರ್ಶನ್ ಸರ್ಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಪ್ರಾಣದ ಹಂಗನ್ನು ತೊರೆದು ನಾನು ನಿಂತ್ಕೊಳ್ತೀನಿ, ಇದೇ ನನ್ನ ನಿರ್ಧಾರ. ಪ್ರಾಣದ ಹಂಗನ್ನು ತೊರೆದು ನಿಂತ್ಕೊಳ್ತೀನಿ ಆ ಪುಣ್ಯಾತ್ಮನಿಗಾಗಿ. ಯಾಕಂದ್ರೆ ಆ ಪುಣ್ಯಾತ್ಮ ಮಾಡಿರುವಂಥ ದಾನ ಧರ್ಮದ ಬಗ್ಗೆ ನನಗೆ ಅರಿವಿದೆ. ಆ ಪುಣ್ಯಾತ್ಮ ಸಲೀವಿ ಸಾಕಿದ ಎಷ್ಟೋ ಸಾವಿರಾರು ಕುಟುಂಬಗಳಿಗೆ ಅನ್ನದಾನ ಮಾಡಿದಂಥದ್ದು ನನಗರಿವಿದೆ. ಇದ್ದಾಗ ಪ್ರೀತಿ ತೋರಿಸುವ ಚಾಯಮಾನದವರಾಗಿ ಏನ್ ಹೋದ ಮೇಲೆ ಎಲ್ಲರೂ ಪ್ರೀತಿ ತೋರಿಸ್ತಾರೆ ಅಂತ ದರ್ಶನ್ ಸರ್ ಹೇಳ್ತಾರೆ, ಏನು ಗೊತ್ತಿರ್ಬೇಕು ನಿಮಗೆ. ಅದಕ್ಕೆ ಇದ್ದಾಗಲೇ ತಿಳ್ಕೋಬೇಕು ಏನು ಅಂತೇಳಿ. ಹೋದ್ಮೇಲೆ ಏನು ಎಲ್ಲರೂ ಮಾಡ್ತೀವಿ, ಅದು ಬೇಡ. ದಯವಿಟ್ಟು ದರ್ಶನ್ ಸರ್ ಏನು ಅನ್ನೋದನ್ನ ತಿಳ್ಕೊಳ್ಳಿ, ಅದರ ಜೊತೆಗೆ ಅವರ ವ್ಯಕ್ತಿತ್ವ ಏನು ಅನ್ನೋದನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ನಮಸ್ಕಾರ.